DK ಶಿವಕುಮಾರ್ ಅವರಾಗಲಿ ಅಥವಾ ಅವ್ರ ಬೆಂಬಲಿಗರಾಗ್ಲಿ ಏನು ಇದು ತಕರಾರು ಮಾಡ್ತಾರೆ ಅಂತ ಹೈಕಮಾಂಡ್?
ಯಾವ ತಕರಾರು ಇಲ್ಲ ರೀ. DK ಶಿವಕುಮಾರ್ ಅವರಾಗಲಿ ಸಿದ್ದರಾಮಯ್ಯನವರಾಗಲಿ ಎರಡು ಗುಂಪಲ್ಲ, ಅವರಿಬ್ಬರು ಒಂದೇ. ಇಡೀ ರಾಜ್ಯದ ಪ್ರಗತಿಗಾಗಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎರಡು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಇವರು ಫಾಲೋವರ್ಸ್ ಅಲ್ಲ, ಎಲ್ಲರೂ ನಾವು ಕಾಂಗ್ರೆಸ್ ಸರ್ಕಾರದ ಫಾಲೋವರ್ಸು. ಉತ್ತಮ ಆಡಳಿತವನ್ನು ಈ ರಾಜ್ಯದ ಜನತೆಗೆ ಕೊಡಬೇಕಂತ ಮಾಡಿರೋದು ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನೋಡ್ರಿ,
ಆದ್ರೂ ಕೂಡ ನನ್ನ ಪದೇ ಪದೇ ಹೈಕಮಾಂಡ್ಗೆ ಯಾಕೆ ಸರ್ ದೂರ ಹೋಗ್ತಾರಂತದ್ದು ಸರ್?
ಯಾರು ದೂರು ಕೊಟ್ಟಿದ್ದು ನಂಗೆ ಗೊತ್ತಿಲ್ಲಪ್ಪ.
ಅಲ್ಲ ಸರ್, DK ಶಿವಕುಮಾರ್ ಆಗಲಿ ಅಥವಾ ಅವ್ರ ಬೆಂಬಲಿಗರಾಗಲಿ, ಅಲ್ಲ ಅಲ್ಲಿಂದ ಬರೋದು, ಮಾಡುವಂಥದ್ದು, ಸಭೆಗಳು ನಡೆಯುವಂಥದ್ದು.
ನೀವು ಯಾರು ಕೊಟ್ಟಿದ್ದು? ಯಾರು ದೂರು? ಎಲ್ಲ ಕಾಪಿ ಇದೆಯಾ ಏನಾದರೂ? ದೂರು ಕಾಪಿ ಇದೆಯಾ? ಫಸ್ಟು BJPಯವ್ರದ್ದು ಕೇಳಿ. ಡೈಲಿ ಡೈಲಾಗ್ಗಳು ಬೈಕೊಂಡು ಓಡಾಡ್ಕೊಂಡು ಎಂಥದ್ದು ಇವರು ರಮೇಶ್ ಜಾರಕಿಹೊಳಿ ಇವರು ಏನು ಹೇಳೋರಲ್ಲ ಬಚ್ಚ ಅಂತನೋ, ಅದ್ರ ಬಗ್ಗೆ ಕ್ವಶನ್ ಕೇಳಿ. ನಮ್ದು ಯಾಕೆ ಅದನ್ನು ನೋಡಿ, ನಮ್ದು ಏನೂ ಇಲ್ಲ, ನಾವು ಆರಾಮಾಗಿ ಆಡಳಿತ ಮಾಡ್ಕೊಂಡಿದ್ದೀವಿ.